ನಮಸ್ಕಾರ ನಿಮ್ಮೆಲ್ಲರಿಗೂ. ಏಳನೇ ದಿನದ ಸಂಕಲ್ಪ ಸೇವೆಯ ಮೂರನೇ ದಿನದ ಒಂದು ಪೂಜೆಗೆ ಸ್ವಾಗತ. ಇವತ್ತು ರಾಯರಿಗೆ ಏಳನೇ ದಿನದ ಒಂದು ಸಂಕಲ್ಪ ಸೇವೆಯಲ್ಲಿ ನಾನು ಮೂರನೇ ದಿನ ರಾಯರಿಗೆ ಸೇವೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ನೀವು ಕೂಡ ಎಂದಿನಂತೆ ನಿರ್ಮಾಲ್ಯವನ್ನು ತೆಗೆದು ಹೊಸದಾಗಿ ದೀಪಗಳನ್ನೆಲ್ಲ ಶುದ್ಧಿ ಮಾಡಿಕೊಂಡು ಮತ್ತೆ ಹೊಸ ಬತ್ತಿಯನ್ನು ಹಾಕಿ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿ ಇಟ್ಕೊಳ್ಬೇಕು. ನೈವೇದ್ಯಕ್ಕೆ ಒಂದು ಲೋಟ ಹಾಲಿಟ್ಟಿದ್ದೀನಿ. ನಿಮ್ಗೆ ಏನು ಅನುಕೂಲ ಅದನ್ನು ನೈವೇದ್ಯವನ್ನು ಮಾಡಬಹುದು. ಯಾವುದೇ ಕಾರಣಕ್ಕೂ ನೀವು ಫೋಟೋ ಆಗಲಿ, ವಿಗ್ರಹ ಪೂಜೆ ಮಾಡ್ತಾಯಿದ್ರೆ ವಿಗ್ರಹ ಆಗಲಿ, ಬೃಂದಾವನ ಪೂಜೆ ಮಾಡ್ತಾಯಿದ್ರೆ ಬೃಂದಾವನ ಆಗಲಿ ಕದಲಿಸಬಾರ್ದು ನೀವು ಏಳು ದಿನ ಸಂಕಲ್ಪ ಮುಗಿಯೋವರೆಗೂ ಕೂಡ. ಇನ್ನು ಪೂಜೆ ಪ್ರಾರಂಭದಲ್ಲಿ ಮೂರನೇ ದಿನದ ಒಂದು ಸಮರ್ಪಣೆಯ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ ರಾಯರಿಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರ್ವಯೇ ವೈಷ್ಣವೇಂದೀವರೆಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮೂಕೋಪ್ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯಂ ಅಂತ ಹೇಳಿ ರಾಯರನ್ನ ಪ್ರಾರ್ಥನೆ ಮಾಡ್ತಾ, ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡ್ತಾ ಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳೋಣ. ಶ್ರೀಮನ್ಮಹಾಗಣಪತಯೇ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡು ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಂತ ಹೇಳಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಗಣಪತಿಗೆ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ತದನಂತರ ರಾಘವೇಂದ್ರರಿಗೆ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ನಮಸ್ಕಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ರಾಯರಿಗೆ ನೀವು ಹೇಳಬೇಕು, ರಾಯರೇ ಏಳು ದಿನದ ಸಂಕಲ್ಪ ಸೇವೆಯಲ್ಲಿ ಮೂರನೇ ದಿನದ ಒಂದು ಸಂಕಲ್ಪದ ಪೂಜೆಯನ್ನು ಇವತ್ತು ನಾನು ನಿಮಗೆ ನೆರವೇರಿಸ್ತಾ ಇದ್ದೀನಿ ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ರಾಯರಿಗೆ ನೈವೇದ್ಯವನ್ನೆಲ್ಲ ಸಮರ್ಪಣೆಯನ್ನು ಮಾಡಿ ನೀವು ಆರತಿಯನ್ನ ಮಾಡಬೇಕು ರಾಯರಿಗೆ. ಜೊತೆಗೆ ನಾನೊಂದು ಶ್ಲೋಕವನ್ನು ಕೂಡ ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ಏಳು ದಿನವೂ ಕೂಡ ನೀವು ಹನ್ನೊಂದು ಬಾರಿ ಪಾರಣವನ್ನು ಮಾಡಬೇಕು. ಹನ್ನೊಂದು ಬಾರಿ ಪಾರಣ ಮಾಡಿ, ಪಾರಣ ಆದಮೇಲೆ ಒಂದ್ಸರಿ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ಬನ್ನಿ ಇವಾಗ ಆರತಿಯನ್ನ ಮಾಡ್ಕೊಳ್ಳೋಣ ರಾಯರಿಗೆ.
ನೀವು ಎಲ್ಲರೂ ಆರತಿ ತಗೊಳ್ಳಿ ಸ್ನೇಹಿತರೆ, ನಮಸ್ಕಾರ ಮಾಡ್ಕೊಳ್ಳಿ. ನೀವೆಲ್ಲಿ ಕುಳಿತಿದ್ದೀರಾ ಅಲ್ಲೇ ರಾಯರ ಒಂದು ನಮಸ್ಕಾರವನ್ನು ಮಾಡ್ಕೊಳ್ಳಿ ರಾಯರಿಗೆ, ಆಯಿತಾ? ತದನಂತರ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ಗುರುರಾಯರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಶ್ಲೋಕವನ್ನು ಪಾರಾಯಣವನ್ನು ಮಾಡಬೇಕು. ನಾನು ಶ್ಲೋಕ ಪಾರಾಯಣವನ್ನು ಮಾಡ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ನೀವು ರಾಯರ ಒಂದು ದರ್ಶನವನ್ನು ಮಾಡ್ಕೊಳ್ಳಿ.